ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ರೆಮಿಡಿ ಇಷ್ಟು ಒಳ್ಳೆಯದಿದ್ದರೆಂದರೆ ಇದರಲ್ಲಿ ನಾನು ಯಾವುದೇ ಹೇರ್ ಡೈ ಬಳಸಲಿಲ್ಲ, ಯಾವುದೇ ನಿಮಗೆ ಹೇರ್ ಡೈ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಮೆಹಂದಿ ಹಚ್ಕೊಳ್ಳೋ ಅಗತ್ಯ ಇಲ್ಲ. ಮಾತ್ರ ಈ ಒಂದು ಎಣ್ಣೆ ನಾನು ಹೇಳೋ ರೀತಿಯಲ್ಲಿ ಹಚ್ಕೊಂಡ್ರೆ ನಿಮ್ಮ ಕೂದಲು ಕರಿಕಪ್ಪು ಆಗುತ್ತವೆ ಹಾಗೂ ಬಿಳಿ ಕೂದಲು ಸಮಸ್ಯೆ ಅಂತ ನಿಮಗೆ ಒಳ್ಳೆ ರೀತಿಯಲ್ಲಿ ಬಿಡುಗಡೆ ಆಗುತ್ತೆ ಹಾಗೂ ನ್ಯಾಚುರಲ್ ಆಗಿ ತಮ್ಮ ಕೂದಲನ್ನು ನೀವು ಕಪ್ಪು ಮಾಡ್ಕೊಳ್ಬಹುದು. ಯಾವ ಹೇರ್ ಡೈ ಬಳಸೋ ಅಗತ್ಯ ಇಲ್ಲ, ಕೆಮಿಕಲ್ ಶಾಂಪು ಹಚ್ಕೊಳ್ಳೋ ಅಗತ್ಯ ಇಲ್ಲ, ಕೆಮಿಕಲ್ ಹೇರ್ ಡೈ ಹಚ್ಕೊಳ್ಳೋ ಅಗತ್ಯ ಇಲ್ಲ. ನ್ಯಾಚುರಲ್ವಾಗಿ ಕರಿಕಪ್ಪು ಕೂದಲನ್ನು ಮಾಡ್ಕೊಳ್ಳೋಕ್ಕೆ ಈ ಒಂದು ಮನೆ ಮದ್ದನ್ನು ತೊಗೊಂಡು ಬಂದಿದ್ದೀನಿ. ಹಾಗಾದರೆ ಬನ್ನಿ ನೋಡೋಣ ವೀಕ್ಷಕರೇ, ಯಾವ ರೀತಿಯಲ್ಲಿ ಇದನ್ನು ರೆಡಿ ಮಾಡಿಕೊಂಡು ತಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ, ಅಂದರೆ ನಿಮಗೆ ಒಳ್ಳೆಯ ರೀತಿಯಲ್ಲಿ ಅರ್ಥ ಆಗುತ್ತೆ. ಸೊ ಬನ್ನಿ ನೋಡೋಣ ಇದಕ್ಕೆ ಮಾಡೋಕ್ಕೆ ಏನೇನೆಲ್ಲ ಬೇಕಾಗುತ್ತೆ ಹಾಗೂ ಇದಕ್ಕೆ ಮಾಡೋ ಪ್ರೋಸೆಸ್ ಹೇಗೆ ಹಾಗೂ ಹಚ್ಕೊಳ್ಳೋ ಪ್ರೋಸೆಸ್ ಹೇಗೆ ಅಂತ ಪೂರ್ತಿ ಆಗಿ ವಿಸ್ತಾರದಲ್ಲಿ ಇವತ್ತಿನ ವಿಡಿಯೋ ನಿಮ್ಮ ಸಲುವಾಗಿ ತೊಗೊಂಡು ಬಂದಿದ್ದೀನಿ ವೀಕ್ಷಕರೇ. ಇಲ್ಲಿ ನೋಡಿ, ಒಂದು ಕಬ್ಬಿಣದ ಹಂಚು ತೊಗೊಂಡು ಮೊಟ್ಟ ಮೊದಲು ಇಲ್ಲಿ ನಾನು ಸಾಸಿವೆ ಎಣ್ಣೆನ ಹಾಕೋತಾ ಇದ್ದೀನಿ. ಸಾಸಿವೆ ಎಣ್ಣೆ ನಮ್ಮ ಕೂದಲಿಗೂ ಸಾಕಷ್ಟು ಒಳ್ಳೆಯದು, ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದಲ್ವ, ಆ ರೀತಿಯಲ್ಲಿ ಸಾಸಿವೆ ಎಣ್ಣೆ ನಮ್ಮ ಕೂದಲಿಗೂ ಕೂಡ ಒಳ್ಳೆ ಬೆಳವಣಿಗೆ ಕೊಡೋಕ್ಕೂ ಹಾಗೂ ಕೂದಲನ್ನೆಲ್ಲ ನ್ಯಾಚುರಲ್ ಆಗಿ ಕಪ್ಪಿರೋಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಸಾಸಿವೆ ಎಣ್ಣೆನ ತೊಗೋತಾ ಇದ್ದೀನಿ. ನೀವು ಕ್ವಾಂಟಿಟಿನ ಕಡಿಮೆ ಹೆಚ್ಚು ಮಾಡ್ಬೋದು. ನನ್ನ ಹತ್ರ ಆಲ್ರೆಡಿ ಇದೆ ಅಂತ ನಾನು ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಬಿಸಿ ಆಗೋಕ್ಕೆ ಬಿಡಬೇಕು. ನೀವು ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಬಿಸಿ ಆಗೋ ಬಿಡಬೇಕು. ನಂತರ ಇದರಲ್ಲಿ ಒಂದು ಇಂಗ್ರೀಡಿಯೆಂಟ್ನ ಹಾಕ್ತೀನಿ. ಅದು ಏನಪ್ಪ ಅಂತ ಕೇಳಿದರೆ, ನಾನಿಲ್ಲಿ ತೊಗೊಂಡಿರೋದು ಮೆಂತ್ಯ ಕಾಳಿನ ಪೌಡರ್. ಮೆಂತ್ಯ ಕಾಳಿನ ಪೌಡರ್ ನಮ್ಮ ಕೂದಲಿಗೆ ಸಾಕಷ್ಟು ಒಳ್ಳೆಯದು. ಮೆಂತ್ಯ ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದಂತ ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಅಂದರೆ ಒಂದು ಮ್ಯಾಜಿಕ್ ಥರ ತಮ್ಮ ಕೂದಲ ಮೇಲೆ ಕಾರ್ಯ ಮಾಡಿ ನಮ್ಮ ಕೂದಲನ್ನು ಬೀಳೋ ಅಂದರೆ ವೈಟ್ ಹೇರ್ಸ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೂ ನಮ್ಮ ಕೂದಲು ಏನು ಸಾಕಷ್ಟು ರೀತಿಯಲ್ಲಿ ಉದುರ್ತಾ ಇದೆಯಲ್ಲ, ಅದನ್ನು ತಡೆಗಟ್ಟುವಂಥ ಶಕ್ತಿ ಈ ಒಂದು ಮೆಂತ್ಯ ಕಾಳಿನಲ್ಲಿ ಇದೆ. ಹಾಗಾಗಿ ಅದನ್ನು ಇಲ್ಲಿ ಸೇರಿಸ್ಕೊತಾ ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ನಾನು ನೆಲ್ಲಿಕಾಯಿ ಪೌಡರ್ ಅಂದರೆ ಆಮ್ಲ ಪೌಡರ್ ಕೂಡ ಹಾಕೋತಾ ಇದ್ದೀನಿ. ಆಮ್ಲ ಪೌಡರ್ ನಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ಕಪ್ಪು ಬಣ್ಣ ಕೊಡೋಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಅದನ್ನು ಸಹ 1-2 ಸ್ಪೂನಷ್ಟು ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅಂದರೆ ನೆಲ್ಲಿಕಾಯಿ ಪೌಡರು ಜಾಸ್ತಿ ಪ್ರಮಾಣದಲ್ಲಿ ನಮ್ಮ ಕೂದಲಿಗೆ ಕರಿಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಹಾಗೂ ಅಂದರೆ ಸ್ಕ್ಯಾಲ್ಸ್ನಲ್ಲಿ ಬಿಳಿ ಕೂದಲು ಆಗೋಕ್ಕೆ ಬಿಡೋದಿಲ್ಲ. ಆ ಒಂದು ರೀತಿಯಲ್ಲಿ ಇದು ನಮ್ಮ ಕೂದಲಲ್ಲಿ ಕಾರ್ಯ ಮಾಡುತ್ತೆ. ಹಾಗಾಗಿ ಅದನ್ನು ಸಹ ಹಾಕ್ಕೊಂಡು ಒಳ್ಳೆ ರೀತಿಯಲ್ಲಿ ಲೋ ಫ್ಲೇಮ್ ಮೇಲೆ ಈ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಬಂದು ಇಲ್ಲಿ ನಾನು ಭೃಂಗರಾಜ್ ಪೌಡ್ರ್ ಕೂಡ ಹಾಕ್ಕೋತಾ ಇದ್ದೀನಿ. ಭೃಂಗರಾಜ್ ಕೂಡ ಪುಡಿ ಕೂಡ ಅಷ್ಟೇ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಹಾಗೂ ಕೂದಲು ಏನು ಹೇರ್ ಫಾಲ್ ಆಗ್ತಾ ಇದೆಯಲ್ಲ ಆ ಒಂದು ಸಮಸ್ಯೆಗೆ ತಡೆಗಟ್ಟುತ್ತದೆ. ಹಾಗಾಗಿ ಅದನ್ನು ಸಹ ಇಲ್ಲಿ ಸೇರಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಕುದಿಸ್ಕೊತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನಾನು ಭೃಂಗರಾಜ್ ಪೌಡರ್ನ 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಳ್ಳೆ ರೀತಿಯಲ್ಲಿ ಲೋ ಫ್ಲೇಮ್ ಮೇಲೆ ಕುದಿಸ್ಕೋಬೇಕು. ಜಾಸ್ತಿ ಕೂಡ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಸ್ವಲ್ಪ ಪ್ರಮಾಣದಲ್ಲಿ ಈ ಥರ ಲೋ ಫ್ಲೇಮ್ನಲ್ಲಿ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಯಾಕಂದರೆ ನಮಗೆ ಎಣ್ಣೆ ಏನು ಪೂರ್ತಿಯಾಗಿ ಸುಟ್ಟಾಗಬೇಕಿಲ್ಲ, ಬರೀ ಜಸ್ಟ್ ಈ ಒಂದು ಹಾಕಿದೇನು ಪೌಡರ್ ಇದೆಯಲ್ಲ ಅದು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಬೇಕು ಅಂತ ಮಾತ್ರ ಒಂದು 5 ನಿಮಿಷವರೆಗೂ ಇದನ್ನು ಈ ಒಂದು ಎಣ್ಣೆನ ಕಾಯಿಸ್ಕೋಬೇಕಾಗಿದೆ. ಈ ಥರ ನೋಡಿ ಒಳ್ಳೆ ರೀತಿಯಲ್ಲಿ ಯಾವ ಹೇರ್ ಡೈ ಹಚ್ಕೊಳ್ಳೋ ಅಗತ್ಯ ಇಲ್ಲ ನಿಮಗೆ, ಯಾವ ಒಂದು ಕೆಮಿಕಲ್ ವಸ್ತುವನ್ನು ಬಳಸೋ ಅಗತ್ಯ ಇಲ್ಲ. ನ್ಯಾಚುರಲ್ ಪದಾರ್ಥದಿಂದ ಈ ಒಂದು ಎಣ್ಣೆನ ನಿಮ್ಮ ಕೂದಲಿಗೆ ನೀವು ಅಪ್ಲೈ ಮಾಡ್ಕೋತಾ ಬಂದರೆ ನಿಮ್ಮ ಕೂದಲು ಸ್ವಲ್ಪ ದಿನಗಳ ನಂತರ ಕಂಟಿನ್ಯೂಯಸ್ಲಿ ನೀವು ಈ ಒಂದು ರೆಮಿಡಿನ ಹಚ್ಕೋತಾ ಬಂದರೆ ಸ್ವಲ್ಪ ದಿನಗಳ ನಂತರ ನಿಮ್ಮ ಕೂದಲು ಸಾಕಷ್ಟು ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಹಾಗೂ ಬಿಳಿ ಕೂದಲು ಸಮಸ್ಯೆ ಕೂಡ ಸಾಕಷ್ಟು ರೀತಿಯಲ್ಲಿ ಕಡಿಮೆ ಆಗುತ್ತೆ. ಈ ಒಂದು ಎಣ್ಣೆನ ನೀವು ದಿನಾಲೂ ಮಲಗುವಾಗ ರಾತ್ರಿ ಹಚ್ಕೋಬಹುದು, ಇಲ್ಲ ಅಥವಾ ಅಂದರೆ ನೈಟ್ ಹಚ್ಕೊಂಡು ಮಾರ್ನಿಂಗ್ ನೀವು ಯಾವ ಶಾಂಪೂನ ಸ್ನಾನ ಮಾಡ್ತೀರಲ್ವ, ತಲೆ ಸ್ನಾನ ಮಾಡಿಕೊಂಡ್ರು ಸಹ ಆಗೋಯ್ತು. ಆದರೆ ನೈಟೇ ಹಚ್ಕೋಬೇಕು, ಯಾಕಂದರೆ ನೈಟು ಪೂರ್ತಿ ಏನಾಗುತ್ತೆ ಅಂದರೆ ಇದು ನಮ್ಮ ಸ್ಕ್ಯಾಲ್ಸ್ನಲ್ಲಿ ಹೋಗಿ ಒಳ್ಳೆ ರೀತಿಯಲ್ಲಿ ಸಂಚಲನೆ ಆಗುತ್ತೆ. ಹಾಗಾಗೋದ್ರಿಂದ ನೋಡಿ ಬಿಳಿ ಕೂದಲು ಆಗೋದೇ ಸ್ಕ್ಯಾಲ್ಸ್ನಿಂದ. ಅದನ್ನು ನಾವು ಆ ಒಂದು ಪ್ಲೇಸ್ಗೆ ಹಚ್ಕೊಂಡ್ರೆ ಇದು ಅದಕ್ಕೆ ಏನು ಮಾಡುತ್ತೆ ಅಂದ್ರೆ ತಡೆಗಟ್ಟುತ್ತೆ. ಹಾಗಾಗಿ ಸ್ಕ್ಯಾಲ್ಸ್ನಲ್ಲಿ ಒಳ್ಳೆ ರೀತಿಯಲ್ಲಿ ಈ ಒಂದು ಆಯಿಲ್ನ ಮಸಾಜ್ ಮಾಡ್ಕೋಬೇಕು. ಇದಕ್ಕೆ ನಿಮಗೆ ಸೋಸ್ಕೊಳ್ಳೋ ಅವಶ್ಯಕತೆ ಕೂಡ ಇಲ್ಲ, ಏನೂ ಇಲ್ಲ. ಯಾಕಂದರೆ ಇಲ್ಲಿ ನಾವು ಪೂರ್ತಿಯಾಗಿ ಬಳಸೋ ಇಂಗ್ರೀಡಿಯೆಂಟ್ ಪೌಡರ್ ರೀತಿಯಲ್ಲಿ ಬಳಸಿದ್ದೀವಿ. ಹಾಗಂತ ನಿಮಗೆ ಏನೂ ಸಹ ಒಂದು ಪ್ರಾಬ್ಲಮ್ ಆಗೋದಿಲ್ಲ. ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನ್ಯಾಚುರಲ್ವಾಗಿ ನಿಮ್ಮ ಕೂದಲನ್ನು ಕರಿಕಪ್ಪು ಮಾಡ್ಕೊಳ್ಳೋಕ್ಕೆ ಇದು ಒಂದು ಸೂಪರ್ ಆದ ರೆಮಿಡಿ ಅಂತ ಹೇಳ್ತೀನಿ. ಖಂಡಿತ ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿ. ಇವಾಗ ಗ್ಯಾಸಿನ ಫ್ಲೇಮ್ ಬಂದ್ ಮಾಡಿ ಇದಕ್ಕೆ ಒಂದು 5 ನಿಮಿಷ ತಣ್ಣಗೆ ಹಾಕಿ ಬಿಡಬೇಕು. ನಂತರ ಇಲ್ಲಿ ನೋಡಿ ಎಷ್ಟು ಒಳ್ಳೆ ರೀತಿಯ ಪೂರ್ತಿ ಕಪ್ಪು ಬಣ್ಣಲ್ಲಿ ತಿರುಗಿದೆ ಅಂತ. ಈ ಒಂದು ಮ್ಯಾಜಿಕ್ ಎಣ್ಣೆನ ನೀವು ಕೂದಲಿಗೆ ಹಚ್ಕೊಂಡ್ರೆ ನಿಮಗೆ ಸಾಕಷ್ಟು ರೀತಿಯಲ್ಲಿ ಪರಿಣಾಮ ಸಿಗುತ್ತೆ. ಇವಾಗ ಇದಕ್ಕೆ ನೋಡಿ ಈ ಥರ ಒಂದು ಕಾಚಿನ ಬೌಲ್ನಲ್ಲಿ ಹಾಕ್ಕೊಂಡು ನೀವು ಒಂದು 8 ದಿವಸ ಇಲ್ಲ ಅಂದರೆ 15 ಡೇಸ್ ಆರಾಮವಾಗಿ ಇಟ್ಕೋಬಹುದು, ಏನೂ ಆಗೋದಿಲ್ಲ ಇದಕ್ಕೆ. ಅಂದರೆ ಕಾಚಿನ ಬಾಕ್ಸ್ನಲ್ಲಿ ಇಟ್ಟರೆ ಏನಾಗುತ್ತೆ, ಯಾವ ಕೂಡ ಒಂದು ಇದಕ್ಕೆ ರಿಯಾಕ್ಷನ್ ಆಗಲ್ಲ. ಹಾಗಾಗಿ ಪ್ರಿಸರ್ವೇಟಿವ್ಸ್ ಹಾಕಿರಲ್ಲಲ್ವ, ಹಾಗಾಗಿ ಎಣ್ಣೆ ಒಳ್ಳೆ ರೀತಿಯಲ್ಲಿ ಇದರಲ್ಲಿ ಉಳಿಯುತ್ತೆ ಅಂತ ಕಾಚಿನ ಬಾಕ್ಸ್ನಲ್ಲಿ ಹಾಕೋಬೇಕು. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಪ್ಲಾಸ್ಟಿಕ್ ಯಾವುದೇ ಒಂದು ಬಾಟಲ್ನಲ್ಲಿ ಹಾಕು ಕೂಡ ಇದನ್ನು ಅಪ್ಲೈ ಮಾಡ್ಕೋಬಹುದು. ಈ ಒಂದು ಎಣ್ಣೆನ ನೀವು ಕಂಟಿನ್ಯೂಸ್ಲಿ ನಿಮ್ಮ ಕೂದಲಿಗೆ ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಬಿಳಿ ಕೂದಲಿಂದ ಸಮಸ್ಯೆ ಕಡಿಮೆ ಆಗುತ್ತೆ ಹಾಗೂ ನಿಮ್ಮ ಹೇರ್ ಫಾಲ್ ಸಮಸ್ಯೆ ಕೂಡ 100% ನಿಲ್ಲೋಗುತ್ತೆ. ಆದರೆ ಕಂಟಿನ್ಯೂಯಸ್ಲಿ ಮಾಡಬೇಕು, ಆವಾಗೇ ರಿಸಲ್ಟ್ ಸಿಗೋದು. ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.